ನಮಸ್ತೆ ವೀಕ್ಷಕರೇ, ಎಲ್ಲರೂ ಕ್ಷೇಮವಾಗಿದ್ದೀರಾ, ಆರೋಗ್ಯವಾಗಿದ್ದೀರಾ ಅಂತ ಅನ್ಕೊಂತ ನಾನು ಮುಂದಿನ ಮಾತುಗಳನ್ನ ಪ್ರಾರಂಭಿಸ್ತೀನಿ. ಇವತ್ತು ನಾನು ಮಾತಾಡಕೊಟ್ಟಿರೋ ವಿಷಯ ಯಾವ್ದಪ್ಪ ಅಂತ ಹೇಳಿದ್ರೆ, ನಮ್ಮ ಮೈಸೂರು ಸಂಸ್ಥಾನದ ಲಾಂಛನವಾಗಿತ್ತು ಇದು. ಯಾವ್ದು ಹೇಳಿ? GandaBerunda. ಈಗ ನಮ್ಮ ಸರ್ಕಾರದ ಲಾಂಛನ ಕೂಡ ಆಗಿದೆ. ಈ ಗಂಡಬೇರುಂಡದ ಬಗ್ಗೆ ನಾನೊಂದು ಅಪರೂಪವಾದ ಮತ್ತೆ ಎಂದು ಕೇಳಿರದ ಕಥೆನ ಕೇಳಿದೆ. ಸೊ ನನಗೆ ಈ ಕತೆ ಕೇಳಿ ಸ್ವಲ್ಪ ಆಶ್ಚರ್ಯನೂ ಆಯಿತು. ಅದಕ್ಕೋಸ್ಕರ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಗಂಡಬೇರುಂಡನ ಹುಟ್ಟಿಗೆ ಒಂದು ಮೈಥಾಲಜಿಕಲ್ ಟ್ವಿಸ್ಟ್ ಇದೆ. ಹೇಗಪ್ಪ ಅಂತ ಹೇಳಿದ್ರೆ, ಈ ಹಿರಣ್ಯಕಶಿಪು ಗೊತ್ತಲ್ಲ, ಅಣ್ಣವರ ಭಕ್ತ ಪ್ರಹ್ಲಾದ ಮೂವಿ ಜ್ಞಾಪಿಸ್ಕೊಳ್ಳಿ ಗೊತ್ತಿಲ್ಲ ಅಂದ್ರೆ. ಸೊ ಹಿರಣ್ಯಕಶಿಪು ಅಂತ ಒಬ್ಬ ರಾಕ್ಷಸನ ಸಂಹಾರಕ್ಕೋಸ್ಕರ ವಿಷ್ಣು ನರಸಿಂಹನ ಅವತಾರ ತಾಳ್ತಾರೆ. ನರಸಿಂಹನ ಅವತಾರದಲ್ಲಿ ಬಂದು ಹಿರಣ್ಯಕಶಿಪ್ ಕಶ್ಯಪನ ಸಂಹಾರ ಮಾಡುವಾಗ ಪ್ರಹ್ಲಾದ ಅಂದ್ರೆ ಇನ್ನು ಸಣ್ಣ ಬಾಲಕ ಪ್ರಹ್ಲಾದ ಬೇಡ್ಕೊಂತಾನೆ. ಆಯ್ತು, ಹತ್ಯೆ ಆದ ನಂತರವೂ ಕೂಡ ನರಸಿಂಹನ ಕೋಪ ಕಡಿಮೆ ಆಗ್ತಾ ಇರಲ್ಲ, ಹಾಗಾಗಿ ಬೇಡ್ಕೊಂತಾರೆ. ಸ್ತೋತ್ರ ಪಠಿಸ್ತಾರೆ, ದೇವಾನಿ ದೇವತೆಗಳೆಲ್ಲ ಬರ್ತಾರೆ. ಬಟ್ ಆದ್ರೂ ಕೂಡ ಉಗ್ರ ನರಸಿಂಹನ ಉಗ್ರತ್ವ ಅಂದ್ರೆ ಆ ಕೋಪ, ಆ ಒಂಥರ ಭಯಾನಕ ರೂಪ ಕಂಟ್ರೋಲ್ಗೆ ಬರಲಿಲ್ಲ, ಬರಕ್ಕಾಗ್ಲಿಲ್ಲ. ಅಂದ್ರೆ ಅವರು ಹಿಡಿ ಅದು ಹೇಗಾಗಿತ್ತು ಅಂತಂದ್ರೆ ಈ ಬಿಕಮ್ ಅನ್ಕಂಟ್ರೋಲೇಬಲ್. ಅಂದ್ರೆ ಕಂಟ್ರೋಲ್, ಅವು ಉಗ್ರ ನರಸಿಂಹನ ಉಗ್ರತ್ವ ಎಷ್ಟಿತ್ತು ಅಂತ ಹೇಳಿದ್ರೆ ಅವರು ಸಿಕ್ ಸಿಕ್ಕದಿನೆಲ್ಲ ನಾಶ ಮಾಡೋದಕ್ಕೆ ಹೊರಟ್ಬಿಟ್ರು. ಯಾಕಂದ್ರೆ ಆ ಕೋಪನ ಅವರು ಕಂಟ್ರೋಲ್ ಮಾಡ್ಕೊಳಕ್ ಆಗ್ತಿರ್ಲಿಲ್ಲ. ಸೊ ಇದರಿಂದ ಪೀಡಿತರಾದ ದೇವಾನು ದೇವತೆಗಳು ಓಡೋಗಿ ಶಿವನ ಬಳಿ ಪ್ರಾರ್ಥನೆ ಮಾಡ್ಕೊಂಡ್ರಂತೆ. ಅಪ್ಪ ತಂದೆ, ನಾವು ಒಬ್ಬ ದೈತ್ಯನ ಸಂಹಾರಕ್ಕೋಸ್ಕರ ವಿಷ್ಣುನ ಬೇಡ್ಕೊಂಡ್ರೆ ವಿಷ್ಣು ಅವತಾರ ತಾಳಿದ್ರು, ಬಟ್ ವಿಷ್ಣುನೇ ಆ ಅವತಾರದಿಂದ ಕೋಪನ ಕಂಟ್ರೋಲ್ ಮಾಡ್ಕೊಳಕ್ ಆಗದೆ ತುಂಬಾ ಒಂಥರ ಉಗ್ರವಾಗಿ ಎಲ್ಲ ಕೈಗೆ ಸಿಕ್ಕಿದ್ನೆಲ್ಲ ಧ್ವಂಸಗೊಳಿಸ್ತಾ ಇದ್ದಾರೆ. ಹೀಗೆ ಆದ್ರೆ ಯಾರೂ ಕೂಡ ಉಳಿಯಲ್ಲ, ಹಾಗಾಗಿ ದಯವಿಟ್ಟು ನೀನೇನಾದ್ರು ಮಾಡು ಅಂತ ಶಿವನ ಕೇಳ್ಕೊಂತಾರಂತೆ. ಇದನ್ನ ಗಮನಿಸಿದ ಶಿವ ನರಸಿಂಹ ಅವತಾರವಾದ ವಿಷ್ಣುನ ಅಂತ್ಯ ಮಾಡೋದಕ್ಕೆ ಶರಭನ ಅವತಾರ ತಾಳ್ತಾರಂತೆ. ಶರಭ ಅವತಾರದ ಬಗ್ಗೆ ನಾವು ಕೇಳಿರ ಕೇಳಿರ್ಲಿಕ್ಕಿಲ್ಲ, ಅಂದ್ರೆ ಸಾಮಾನ್ಯವಾಗಿ ಜನರು ಹೇಳಲ್ಲ ಇದನ್ನು. ಸೊ ನನಗೂ ಗೊತ್ತಿರಲಿಲ್ಲ, ನನಗೆ ಕೇಳಿದಾಗ ನನಗೂ ಆಶ್ಚರ್ಯ ಆಯ್ತು. ಓ, ಶಿವ ಶರಭ ಅವತಾರ ತಾಳಿ ನರಸಿಂಹನ ಅಂತ್ಯ ಮಾಡಿದ್ರು ಅಂತ. ಸೊ ಶಿವ ಶರಭನ ಅವತಾರ ಬಂದ್ ತಾಳ್ಬಿಟ್ಟು, ಶರಭನ ಅವತಾರ ಅಂದ್ರೆ ಅದು ಕೂಡ ಒಂದು ಪ್ರಾಣಿಯ ತಲೆ, ಕೈಕಾಲು, ಬಟ್ ಮಾನವ ದೇಹನೂ ಕೂಡ ಇರುತ್ತೆ ಆ ಥರ. ಸೊ ಯಾವ್ದಾದ್ರು ನೀವು ಹಳೆಯ ದೇವಸ್ಥಾನ ಅಥವಾ ಯಾವ್ದಾದ್ರು ಶಿವನ ದೇ ದೇವಸ್ಥಾನಕ್ಕೆ ತಮಿಳ್ನಾಡು ಕಡೆ ಹೋದ್ರೆ ಒಂದ್ಸರಿ ಗಮನಿಸಿ, ಈ ಶರಭನ ಒಂದು ಆಕೃತಿ ಅಲ್ಲಿ ಕೆತ್ತನೆ ಮಾಡಿದ್ದಾರೆ. ಸೊ ಈ ಶರಭ ದೇವರು ಉಗ್ರವಾಗಿ ಒಂಥರ ಅನ್ಕಂಟ್ರೋಲೇಬಲ್ ಎನರ್ಜಿಯಿಂದ ಇದ್ದಂತಹ ನರಸಿಂಹ ದೇವರನ್ನ ಸಂಹಾರ ಮಾಡ್ತಾರಂತೆ, ಅಂದ್ರೆ ಅಂತ್ಯ ಮಾಡ್ತಾರೆ. ಸೊ ಹಾಗಾಗಿ ವಿಷ್ಣುವಿನ ನರಸಿಂಹ ಅವತಾರ ಅಂತ್ಯಗೊಳ್ಳುತ್ತೆ. ಬಟ್ ಈ ಅಂತ್ಯ ಮಾಡಿದಾಗ ಶರಭ ಕೂಡ ವಿಷ್ಣುವಿನ ಅವತಾರ ನರಸಿಂಹ ತರನೇ ಕೋಪವನ್ನ ಕಂಟ್ರೋಲ್ ಮಾಡ್ಕೊಳಕ್ ಆಗ್ಲಿಲ್ಲ. ಸೊ ಈ ಶರಭ ಕೂಡ ಒಂಥರ ಅನ್ಕಂಟ್ರೋಲಬಲ್ ಎನರ್ಜಿ ಆಗ್ಬಿಡುತ್ತಂತೆ. ಅಂದ್ರೆ ಇದು ಕೂಡ ಆ ಒಂದು ಕೋಪನ ಕಂಟ್ರೋಲ್ ಮಾಡ್ಕೊಳಕ್ ಆಗದೆ ಸಿಕ್ ಸಿಕ್ಕದನ್ನ ನಾಶ ಮಾಡಕ್ ಹೋಗ್ತಾರಂತೆ. ಇದನ್ನ ಗಮನಿಸೋ ದೇವಾನ ದೇವತೆಗಳು ಮತ್ತೆ ಇದೇನಾಯ್ತಿದು, ಒಬ್ಬರನ್ನ ಸಂಹಾರ ಮಾಡೋದಕ್ಕೆ ಇನ್ನೊಬ್ರನ್ನ ಬೇಡ್ಕೊಂಡ್ರೆ ಇನ್ನೊಬ್ರು ಕೂಡ ಅದೇ ರೀತಿ ಆಗ್ತಾ ಇದಾರಲ್ಲ, ಏನ್ ಮಾಡೋದು ಅಂತ ಹೇಳಿ ಮತ್ತೆ ವಿಷ್ಣುವಿನ ಹತ್ರ ಬಂದ್ರಂತೆ. ಘಟನೆಗಳನ್ನೆಲ್ಲ ವಿವರಿಸ್ತಾರೆ. ನಿಮ್ಮನ್ನ ಅನ್ ನಿಮ್ಮ ಉಗ್ರ ನರಸಿಂಹನ ಅವತಾರ ಅಂತ್ಯ ಮಾಡಕ್ಕೆ ನಾವು ಶಿವನ್ ಬೇಡ್ಕೊಂಡ್ವಿ, ಈಗ ಶಿವನ ಅವತಾರ ನಮ್ಗೆಲ್ಲ ಪೀಡಿತನಾಗ್ತಾ ಇದ್ದಾರೆ, ಅಂದ್ರೆ ನಮ್ಗೆಲ್ಲ ಹಿಂಸೆ ಮಾಡ್ತಾ ಇದ್ದಾರೆ, ದಯವಿಟ್ಟು ನಮ್ಮನ್ನ ಕಾಪಾಡಿ. ಅವ್ರು ಇದೇ ತರ ಅವ್ರು ಹೋದ್ರೆ ಪ್ರಪಂಚನೇ ಪ್ರಳಯ ಆಗೋ ಪರಿಸ್ಥಿತಿ ಬರುತ್ತೆ, ಸರ್ವನಾಶ ಮಾಡ್ಬಿಡ್ತಾರೆ, ದಯವಿಟ್ಟು ಏನಾದ್ರು ಮಾಡಿ ಅಂತ ವಿಷ್ಣುನ ಕೇಳ್ಕೊಂಡ್ರಂತೆ. ಆಗ ವಿಷ್ಣು ಗಂಡಬೇರುಂಡನ ಅವತಾರ ತಾಳದ್ರಂತೆ. ನನಗೆ ನಿಜವಾಗ್ಲೂ ಈ ಕತೆ ಬಗ್ಗೆ ಗೊತ್ತಿರ್ಲಿಲ್ಲ. ಇದನ್ನ ನಾನು ಕೇಳಿ ನನಗೂ ಕೂಡ ಆಶ್ಚರ್ಯ ಆಯ್ತು. ಯಾಕೆಂದ್ರೆ ನಾವ್ ಅನ್ಕೊಂಡಿದ್ವಿ gandaberunda ಅಂದ್ರೆ ಒಂದ್ ಎರಡು ತಲೆ ಪಕ್ಷಿ, ಅದ್ರ ಬಗ್ಗೆ ನಾವ್ ಹೆಚ್ಚು ಗೊತ್ತಿರ್ಲಿಲ್ಲ. ಬಟ್ ಅದಕ್ಕೆ ಈ ತರ ಮೈಥಾಲಜಿಕಲ್ ಟ್ವಿಸ್ಟ್ ಇದೆ, ಈ ತರ ಪೌರಾಣಿಕ ಒಂದು ಹಿನ್ನೆಲೆ ಇದೆ ಅನ್ನೋದು ನನಗೆ ಗೊತ್ತಿರಲಿಲ್ಲ. ಸೊ ಹಾಗಾಗಿ gandaberunda ಒಂದು ರೀತಿಯಲ್ಲಿ ವಿಷ್ಣುವಿನ ಅವತಾರ, ಶರಭ ಅನ್ನೋ ಒಂದು ಶಿವನ ಅವತಾರನ ಸಂಹಾರ ಮಾಡೋದಕ್ಕೆ ಅಥವಾ ಅಂತ್ಯ ಮಾಡೋದಕ್ಕೆ ವಿಷ್ಣು ಗಂಡಬೇರುಂಡನಾಗಿ ಬಂದು ಅವತಾರ ತಾಳಿದ್ರು ಅಂತ ಒಂದು ಕತೆ ಕೇಳಿದೆ. ಆಶ್ಚರ್ಯ ಅಲ್ಲ ನಮ್ಗೆ ಇತಿಹಾಸದಲ್ಲಿ ಅಥವಾ ಪೌರಾಣಿಕ ಹಿನ್ನೆಲೆಯಲ್ಲಿ ಇದೇ ತರ ತುಂಬಾ ಕತೆಗಳು ಸಿಗ್ತವೆ. ನಾವು ಬರೀ ನಾವು ನಮ್ಮ ಪ್ರಾಕ್ಟಿಕಲ್ ಲೈಫ್ ಏನ್ ಬೇಕೋ ಅದನ್ನ ಮಾತ್ರ ಕಲಿತಾ ಇದೀವಿ. ಇವನ್ನೆಲ್ಲ ನಾವು ತಿಳ್ಕೊಂಡು ನಮ್ಮ ಮಕ್ಕಳಿಗೂ ತಿಳಿಸಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಹಾಗಾಗಿ ದಯವಿಟ್ಟು ಈ ಕತೆ ನಿಜ ಆಗಿದ್ದು ಯಾರಿಗಾರು ಹೌದು ಅನ್ಸಿದ್ರೆ ಇತರರಿಗೂ ಫಾರ್ವರ್ಡ್ ಮಾಡಿ. ಓಕೆ, ಧನ್ಯವಾದಗಳು.